Yoga, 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 yoga.
ಕೂರ್ಮಾಸನ ಮಾಡುವ ವಿಧಾನ. ಎರಡೂ ಕಾಲುಗಳನ್ನು ನೇರವಾಗಿ ಚಾಚಿ ಮ್ಯಾಟ್ನ ಮೇಲೆ ಕೂತ್ಕೊಳ್ಳಿ. ಬೆನ್ನು ನೇರವಾಗಿರಲಿ. ಕಾಲುಗಳನ್ನು ನಿಮಗೆ ಸಾಧ್ಯವಾದಷ್ಟು ಅಗಲ ಮಾಡಿ. ಪಾದಗಳನ್ನು ನೆಲಕ್ಕೆ ತಾಕಿಸಿ. ಪಾದಗಳು ಒಳಮುಖವಾಗಿರಲಿ. ಹಾಗೆ ಮೊಣಕಾಲನ್ನು ಸ್ವಲ್ಪ ಮೇಲಕ್ಕೆ ಎತ್ತಿ. ಈಗ ನಿಮ್ಮ ಕೈಗಳನ್ನು ಮೊಣಕಾಲಿನ ಕೆಳಗೆ ತೂರಿಸಿ. ಉಸಿರನ್ನು ಹೊರಗೆ ಬಿಡುತ್ತಾ ನಿಮ್ಮ ಎದೆಯ ಭಾಗ ಸಂಪೂರ್ಣವಾಗಿ ನೆಲಕ್ಕೆ ಬಗ್ಗಿಸಿ. ಬೆನ್ನು ನೇರವಾಗಿರಲಿ. ಎರಡೂ ಮಂಡಿ ಈಗ ನೆಲಕ್ಕೆ ಚಾಚಿ. ಈ ಆಸನವನ್ನು 5 ಉಸಿರಾಟಗಳ ಕಾಲ ಅಥವಾ 1 ನಿಮಿಷಗಳ ಕಾಲ ಮಾಡಿ.
Yoga, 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 yoga.